ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ಇವತ್ತಿನ ಡೈಲಿ ರುಟೀನ್ ಸ್ಟಾರ್ಟ್ ಮಾಡಮಂತ. ಹಾಗೆ ಇವತ್ತು ಹುಣ್ಣಿ ಅದ. ಇವಾಗ ಜಸ್ಟ್ ನಾ ಸ್ನಾನ ಮಾಡ್ಕೊಂಡು ಬಂದೆ. ನಮ್ಮ ಮಮ್ಮಿ ಭೀ ಫ್ರೆಶ್ ಅಪ್ ಆಗ್ಯಾರ. ಸೊ ನಮ್ಮ ಪಪ್ಪ ಪೂಜೆ ಮಾಡ್ಲತ್ತಾರ. ಸೊ ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡಮಂತ. ಪೂಜೆ ಮಾಡತ್ತಾರಲ್ಲ, ಇವತ್ತು ಹುಣ್ಣಿ ಅದ, ನೈವೇದ್ಯ ಎಂತೋ ಇಡಬೇಕಲ್ಲ, ಅದಕ್ಕೆ ನಮ್ಮ ಮಮ್ಮಿ ಇವತ್ತು ಅನ್ನ ಪಾಯಸ ಮಾಡ್ಬೇಕಂತ ಅನ್ಕೊಂಡು ಅಕ್ಕಿ ಪಾಯಸ ಮಾಡ್ಲತ್ತಾರ.
ಏ, ಅಕ್ಕಿ ಪಾಯಸ.
ಸೊ ಅದಕ್ಕಂತ ಇಲ್ಲಿ ಫಸ್ಟಿಗೆ ಹಾಂ ಅಕ್ಕಿ ಒಂದು ಸ್ವಲ್ಪ ಅಕ್ಕಿ ಒಂದು ಬಟ್ಲ ಅಕ್ಕಿ ಮಿಕ್ಸಿ ಮಾಡ್ಕೊತಾರ.
ಡಿಫರೆಂಟ್.
ಬರ್ರಿ ತೋರಿಸ್ತೀನಿ ಅಂತ ಹೆಂಗೆ ಮಾಡ್ತಾರಂತ. ಸೊ ಇಲ್ಲಿ ಒಂದು ಬಟ್ಲ ಇದು ಅಕ್ಕಿ ತೊಗೊಂಡಿವಿ. ಇಲ್ಲಿ ಸಣ್ಣ ಇದು ಜಾರ್ದಾಗ ಇವಾಗ ಮಿಕ್ಸಿ ಮಾಡ್ಕೊತಾರೆ ನಮ್ಮ ಮಮ್ಮಿ.
ಹಿಂಗೆ ಇರ್ಬೇಕು.
ಅಷ್ಟು ಸಣ್ಣ ಭೀ ಇರಬಾರ್ದು, ಅಷ್ಟು ದಪ್ಪ ಭೀ ಇರಬಾರ್ದು, ಈ ಥರ ಮೀಡಿಯಮ್ ಇರ್ಬೇಕು ನೋಡ್ರಿ.
ಹ್ಞೂ, ಮೀಡಿಯಮ್ ಇರ್ಬೇಕು.
ಸೊ ಬರ್ರಿ ರೆಸಿಪಿ ಹೆಂಗೆ ಮಾಡಬೇಕು ಅಂತ ತೋರಿಸ್ತೀವಂತ. ಇಲ್ಲಿ ನಮ್ಮ ಪಪ್ಪ ಪೂಜೆ ಮಾಡ್ಲತ್ತಾರ, ಆಲ್ಮೋಸ್ಟ್ ಒಂದು ಸ್ವಲ್ಪ ಮುಗಿಸ್ಯಾರ.
ಹಾಯ್ ಬೇಟ.
ಸರಿ, ಇಲ್ಲಿ ಅದು ಪಾಯಸ ಸಲಕಂತ, ಇದು ಖೀರ್ ಸಲಕಂತ ನಮ್ಮ ಮಮ್ಮಿ ಹಾಲು ಕುದಿಸಕ್ಕೆ ಇಟ್ಟಾರ. ಇಲ್ಲಿ ಉಳ್ಳಾಗಡ್ಡಿ ಕಟ್ ಮಾಡ್ಯಾರ, ಪಲ್ಯ ಮಾಡ್ತಾರಂತ.
ಕಾಳು.
ಇದು ಕಾಳಿನ ಪಲ್ಯ ಮಾಡ್ತಾರ. ಸೊ ಅದಕ್ಕಂತ ಇಷ್ಟು ಉಳ್ಳಾಗಡ್ಡಿ ಕಟ್ ಮಾಡ್ಯಾರ.
ಉಳ್ಳಾಗಡ್ಡಿ, ಟೊಮೆಟೊ.
ಸೊ ಇಲ್ಲಿ ಡ್ರೈ ಫ್ರೂಟ್ಸ್ ಇಟ್ಟಾರ ನಮ್ಮ ಮಮ್ಮಿ. ಈ ಬಾಕ್ಸ್ದಾಗೆಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತೀವಿ ನಾವು, ಬಾದಾಮ್ ಕಾಜು ಎಲ್ಲ.
ಇಲಚ್ಚಿ ಎಲ್ಲ ಇದ್ದಾಗ ನೋಡ್ಕೊ.
ಇಲ್ಲಿ ಒಂದು 4 ಇಲೈಚಿ ತೊಗೊಂಡಾರ. ನೀವು ಇದು ಇಲೈಚಿ ಎಲ್ಲ ಅದು ಅಕ್ಕಿ ಜೊತೆಗೆ ನಾವೇನು ಅವಾಗೇ ಮಿಕ್ಸಿ ಮಾಡ್ಕೊಂಡಿದ್ದೇವಲ್ಲ, ಅದ್ರ ಸಂಗಟ ಭೀ ಮಿಕ್ಸಿ ಅದ್ರ ಹಾಕಿ ಮಿಕ್ಸಿ ಮಾಡ್ಕೋಬೋದು.
ಹ್ಞೂ,
ಈಗ ಇನ್ನೊಂದು ಸರ್ತಿ ನಾವು ಒಮ್ಮೆ ಸುಮ್ಮ ಸ್ವಲ್ಪ ಅಲ್ಲೇ ಕುಟ್ತೇನೆ.
ಇಲ್ಲ, ಇಲ್ಲೇ ಕುಟ್ತೀನಿ.
ಓಕೆ, ನಾವು ಮಿಕ್ಸಿದಾಗ ಏನು ಹಾಕಲ್ಲ ಅಂತ ಇಲ್ಲೇ ಕುಟ್ಟಿ ಹಾಕ್ತಾರೆ, ಅದಕ್ಕೆ ಫ್ಲೇವರ್ ಬರ್ತದಲ್ಲ ಮತ್ತು ಚಲೋ. ಸೊ ಇಲ್ಲಿ ಫಸ್ಟಿಗೆ ನಾವು ಒಮ್ಮೆ ನೀರು ಹಾಕ್ಲತ್ತಾರ ಇದ್ರಾಗ. ಸ್ಟಾರ್ಟಿಂಗ್ ಏನು ಇಲ್ಲ, ಫಸ್ಟ್ ನೀರೇ ಹಾಕ್ಬೇಕು ಅದ್ರಾಗ. ಸೊ ಇಲ್ಲಿ ಸಕ್ಕರೆ ತೊಗೊಲತ್ತಾರ.
ನಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು.
ಸೊ ನೋಡಿ ನಿಮಗೆ ಎಷ್ಟು ಆಗ್ತದೆ, ನೀವು ಹೆಚ್ಚಿಗೆ ಸ್ವೀಟ್ ತಿಂತೀರಿ ಅಂತಂದ್ರೆ ಜಾಸ್ತಿ ಹಾಕೋರಿ ಸಕ್ಕರೆ. ನಾವು ಇಷ್ಟು ತೊಗೊಂಡೀವಿ. ಸೊ ಇಲ್ಲ ಒಮ್ಮೆ ಅದು ಅಕ್ಕಿ ಮಿಕ್ಸಿ ಮಾಡ್ಕೊಂಡಿದ್ರಲ್ಲ, ಈಗ ಅದು ಇದು ನೀರ್ದಾಗ ಮಿಕ್ಸ್ ಮಾಡ್ಲತ್ತಾರ. ಸೊ ನೀರು ಏನಿಲ್ಲ, 1 2 3 ಮಿನಿಟ್ ಸ್ವಲ್ಪ ಗರಂ ಆಲಕ್ಕೆ ಬಿಡ್ರಿ. ಅದು ಆದ್ಮೇಲೆ ಅದು ಅಕ್ಕಿ ಹಿಂಗೆ ಈ ಥರ ಹಾಕಿ ಚಮಚಲಿಂತ ಮಿಕ್ಸ್ ಮಾಡಬೇಕು. ಏನು ಮಾಡ್ಬೇಕಮ್ಮ?
ಹಿಂಗೆ ಕೈ ಆಡಿಸ್ಕೊತ ಹಿಂಗೆ ಚಮಚ ಇರ್ಬೇಕು ಇರ್ಬೇಕು.
ಹ್ಞೂ
ಇಲ್ಲ ಉಂಡೆ ಉಂಡೆ ಕಟ್ತದ ಬಿಟ್ಟದ, ಹಿಂಗೆ ಇದಾಗ್ಬಿಡ್ತದೆ.
ಹ್ಞೂ ಹೌದೌದು.
ಅದು ಅಕ್ಕಿ ಕುದೆತನ ಹಾಗೆ ಚಮಚಲಿಂದ ತಿರುಗ್ಬೇಕು ನೋಡ್ರಿ. ಈಗ ಹಿಂಗಾಗ್ಯದ. ಈಗ 5-6 ಮಿನಿಟ್ಸ್ ಹಾಗೆ ಚಮಚಲಿಂದ ತಿರುಗ್ಬೇಕು ಅದು. ಯಾಕಂದ್ರೆ ಸ್ವಲ್ಪ ಕುದಿಬೇಕಲ್ಲ, ಅಕ್ಕಿ ಇರ್ತದೆ, ಜಲ್ದಿ ಕುದಲ್ಲ. ಸೊ ನಾಳೆಡ್ದ ನಮ್ಮ ಸ್ಕೂಲ್ ಸ್ಟಾರ್ಟ್ ಆಗ್ತಾವ. As usual daily routine start ಆಗ್ತದೆ. ಸೊ ಎಷ್ಟು ಒಂದು 8, 9, 10 ಡೇಸ್ ಹಾಲಿಡೇ ಸಿಕ್ಕಿವು. ಸೊ ನಾಳೆಗೆ 8 ಅಕ್ಟೋಬರ್ ಅಲ್ಲ, ನಾಳೆಡ್ದ ನಮ್ಮ ಸ್ಕೂಲ್ ಸ್ಟಾರ್ಟ್ ಆಗ್ತಾವ. ಸೊ ಹೋಗ್ಬೇಕು. ಅದಾದ್ಮೇಲೆ ಮತ್ತೆ ಒಂದು 2 ವೀಕ್ಸ್ ಹೋಗ್ಬೇಕು. ಅದಾದ್ಮೇಲೆ ಮತ್ತೆ ದಿವಾಲಿ ಫೆಸ್ಟಿವಲ್, ಮತ್ತು ಅದಕ್ಕೆ ಒಂದು ಸ್ವಲ್ಪ ದಿನ ಹಾಲಿಡೇಸ್ ಕೊಡ್ತಾರೆ. ಸೊ ದಸರೆ ಬತ್ತಂದ್ರೆ ಹಾಲಿಡೇಸ್ ಮೇಲೆ ಹಾಲಿಡೇಸ್. ನಮ್ಮ ಮಮ್ಮಿ ಇಲೈಚಿ ಮತ್ತು ಡ್ರೈ ಫ್ರೂಟ್ಸು ಎಲ್ಲ ಕುಟ್ಲತ್ತಾರ. ಈ ಥರ ಹಿಂಗೆ ಕ್ರಷ್ ಮಾಡ್ಕೋಬೇಕು. ಹುಣ್ಣಿ ಎಲ್ಲ ಅದಕ್ಕಂತ ನಮ್ಮ ಮಮ್ಮಿ ಇದು ಪ್ರಸಾದ ಇಡಸಲಕ್ಕಂತ ಮಾಡ್ಲತ್ತಾರ. ಭಾಳ ದಿನ ಬೇಗಿತ್ತಿದು ಮಾಡಿದ್ದಿಲ್ಲ ಅವರು.
ದೊಡ್ಡ ಉಣ್ಣಿ ಬಿಟ್ಟ ಇದು ಬಸ್ರು. ಅವಾಗ ಸಕ್ಕರೆ ಹಾಕ್ಬೇಕು ನೋಡಗ.
ಹ್ಞೂ.
ಈಗ ಕುದ್ದದ ನೋಡಿದು.
ಕುದ್ದದ.
ಹಾಂ.
ಹ್ಞೂ.
ಈಗ ಸಕ್ಕರೆ ಹಾಕ್ಬೇಕು.
ಹ್ಞೂ. ಇವಾಗಿಲ್ಲ ಮಮ್ಮಿ ಸಕ್ಕರೆ ಆ್ಯಡ್ ಮಾಡ್ಯಾರ. ಸಕ್ಕರೆ ಹಾಕಿದ್ಮೇಲೆ ಭೀ ಮತ್ತೆ ಹಿಂಗೆ ಚಮಚಲಿಂದ ಹಿಂಗೆ ತಿರುಗಬೇಕು. ಇಲ್ಲಿ ಹಾಲು ಕುದಿಲತ್ತದ. ಅದು ಸಕ್ಕರೆ ಕರಗತನ ಹಾಗೆ ತಿರುಗ್ಬೇಕು ನೋಡ್ರಿ ಚಮಚಲಿಂತ. ಫುಲ್ ಕಂಪ್ಲೀಟಾಗಿ ಮೆಲ್ಟ್ ಆಗ್ಬೇಕದು. ನೋಡ್ರಿ, ಈಗ ಎಷ್ಟು ಗಟ್ಟಿ ಆಲತ್ತದ ಅದು. ಅವಾಗೇ ಸ್ವಲ್ಪ ತಿಳಿ ಇತ್ತಲ್ಲ, ಇವಾಗ ನೋಡ್ರಿ ಸ್ವಲ್ಪ ಗಟ್ಟಿ ಆಗ್ಯದ.
ಇನ್ನೂ ಗಟ್ಟಿ ಆಗ್ತದ ಬಿಟ್ಟ ಅದು.
ಹ್ಞೂ.
ಹ್ಞೂ, ಇನ್ನೂ ಗಟ್ಟಿ ಆಗ್ತದ ಅದು. ಜಾಸ್ತಿ ಗಟ್ಟಿ ಆಗ್ತದೆ ಹಿಂಗೆ. ಅದಕ್ಕೆ ಏನು ಮಾಡ್ಬೇಕು ಬಿಡ, ಹಿಂಗೆ ತಿರುಕೋತಾರೆ, ಇಲ್ಲ ಗಂಟು ಗಂಟು ಆಗ್ತದ ಅದು.
ಹ್ಞೂ.
ಹ್ಞೂ, ಹಿಂಗೆ ತಿರುಕೋತ ಇದ್ದೀವಲ್ಲ, ಚಂದ ಅನ್ಸ್ತದೆ, ಟೇಸ್ಟಿ ಆಗ್ತದೆ, ಒಂಥರ ಡಿಫ್ರೆಂಟ್ ಇದು ಅಕ್ಕಿ ಪಾಯಸ.
ಸೊ ಭಾಳ ದಿನ ಆದ್ಮೇಲೆ ಭೀ ಮಾಡ್ಲತ್ತಾರ ನಮ್ಮ ಮಮ್ಮಿ ಇದು ಅಕ್ಕಿ ಪಾಯಸ.
ಹಾಂ,
ಜರ ಗಟ್ಟಿ ಆಗ್ಯದ ನೋಡಮ್ಮ. ಅವಾಗಿನ ಮತ್ತೆ ಈಗ ಸ್ವಲ್ಪ ಇನ್ನೂ ಎಷ್ಟು ಗಟ್ಟಿ ಆಯ್ತು.
ಇನ್ನೂ ಪೂರ ಗಟ್ಟಿ ಆಗ್ತದ ಅದು.
ಹ್ಞೂ. ಎಷ್ಟು ಚಲೋ ಮಾಡ್ಯಾರ ಪೂಜಾ. ಇವತ್ತು ಹುಣ್ಣಿ ಅದಲ್ಲ, ಅದಕ್ಕಂತ ಪೂಜೆ ಮಾಡ್ಯಾರ. ಅಂದ್ರೆ ಭೀ ನಮ್ಮ ಅಪ್ಪ ಟ್ಯೂಸ್ಡೇ, ಫ್ರೈಡೇ, ಅಮಾಸಿ, ಹುಣ್ಣಿ ಪೂಜೆ ಮಾಡ್ಕೊತಾನೆ ಇರ್ತಾರೆ. ಎಷ್ಟು ಚಲೋ ಅನ್ಸತ್ತ ನೋಡಿ ನಮ್ಮ ದೇವ್ರು. ಇವಾಗ ನೋಡ್ರಿ, ಈಗ ಇದು ಈ ಕನ್ಸಿಸ್ಟೆನ್ಸಿ ನೋಡ್ರಿ ಇದ್ರದ್ದು ಇಷ್ಟು ಗಟ್ಟಿ ಆಗ್ಯದ. ಈಗ ಅದು ಕ್ರಷ್ ಮಾಡಿ ಕಾಜು, ಬಾದಾಮ್, ಇಲೈಚಿ ಹಾಕ್ಬೇಕಲ್ಲ, ಅದಕ್ಕಂತ ನಮ್ಮ ಮಮ್ಮಿ ಇಲ್ಲಿ ತುಪ್ಪ ಹಾಕೊಂಡಾರ ಇದ್ರಾಗ.
ಹಿಂಗೆ ಬಿಟ್ಟ ಇಲಚ್ಚಿ ಪೌಡ್ರ್ ಮಾಡ್ಕೋತೀನಿ ನೋಡಿ.
ಹ್ಞೂ. ಸೊ ಇಷ್ಟು ಸಣ್ಣ ಕ್ರಷ್ ಮಾಡ್ಕೋಬೇಕು ಅದಕ್ಕೆ. ಇಷ್ಟು ಭಾಳ ಭಾಳ ಭೀ ಸಣ್ಣ ಸಣ್ಣೇನು ಬೇಕಾಗಿಲ್ಲ, ಸ್ವಲ್ಪ ಮಾಡಿರಿ.
ಇಲಚ್ಚಿ
ಸೊ ನೆಕ್ಸ್ಟ್ ಕಾಜು ಬಾದಾಮ್ ಇದೆಲ್ಲ ಹಾಕಬೇಕು.
ಒಂದು ಸ್ವಲ್ಪ ಹಾಲು ಹಾಕ್ತೀನಿ ನೋಡ್ಬಿಟ್ಟು ಇದಕ್ಕೆ.
ಈಗ ಇಲ್ಲಿ ಒಂದು ಸ್ವಲ್ಪ ಹಾಲು ಭೀ ಹಾಕ್ಲತ್ತಾರ ನಮ್ಮ ಮಮ್ಮಿ.
ಹಾಕ್ಲಿ?
ಆಯ್ತು ನೋಡ್ರಿ ಅಕ್ಕಿ ಪಾಯಸ ಇಷ್ಟೇ, ಭಾಳ ಸಿಂಪಲ್. ಸ್ಕೂಲ್ ಸ್ಟಾರ್ಟ್ ಅಲ್ಲ, ಅದಕ್ಕಂತ ಹೆಡ್ ಬಾತ್ ಭೀ ಮಾಡ್ಕೊಂಡಿನಿ, ಎಣ್ಣೆ ಹಚ್ಕೊಂಡಿದ್ದೆ. ಸೊ ಮನ್ಯಾಗಿದ್ದ ಅಂತಂದ್ರೆ ನಾ ಹೆಡ್ ಬಾತ್ ಮಾಡ್ಕೊಂಬಲ್ಲ, ಸೊ ಎಣ್ಣೆ ಹಚ್ಕೊಂಡು ಬಿಡ್ತೀನಿ. ಚಲೋ ಆ್ಯಕ್ಚುಲಿ ನಮ್ಮ ಮಮ್ಮಿ ಎಣ್ಣೆ ಕಾಯಿಸಿಡ್ತಾರೆ, ಎಲ್ಲ ಕರಿ ಪತ್ತ ಅದು ಎಲ್ಲ ಹಾಕಿಸಿನ ಎಣ್ಣೆ ಕಾಯಿಸಿಡ್ತಾರೆ. ಅದಕ್ಕಂತೆ ನಮ್ಮ ಕೂದಲು ಇಷ್ಟು ಉದ್ದವ ನೋಡ್ರಿ. ಆ್ಯಕ್ಚುಲಿ ಕಟ್ ಮಾಡಿಸ್ಕೊಂಡಿನಿ ನಾ ಟೀಚರ್ಸ್ ಡೇ ದಿನ, ನನ್ನ ಬರ್ಡೇ ಇತ್ತಲ್ಲ, so next day Teachers Day ದಿನ ಕಟ್ ಮಾಡಿಸ್ಕೊಂಡಿದ್ದೆ. ಸೊ ನಾಳೆ ಸ್ಕೂಲ್ ಸ್ಟಾರ್ಟ್ ಅಲ್ಲ, ಅದಕ್ಕಂತ ಹೆಡ್ ಬಾತ್ ಮಾಡ್ಕೊಂಡಿನಿ. ಸೊ ಬರ್ರಿ, ಪಾಯಸ ಏನಾಗ್ಯದ ಅಂತ ನೋಡೋಣ. ನೋಡ್ರಿ, ಅವಾಗೆ ಹೆಂಗಿತ್ತು, ಈಗ ನೋಡ್ರಿ ಎಷ್ಟು ಗಟ್ಟಿ ಆಗ್ಯದ. ಸೊ ಇದೊರೆ ಡನ್ ಐತಿ ಈಗ ಪಾಯಸ. ಈಗ ನಾವು ಮಮ್ಮಿ ಇಲ್ಲಿ ಪಲ್ಯ ಮಾಡ್ಲತ್ತಾರ, ಕಾಳು ಪಲ್ಯ.
ಬಂದ್ ಮಾಡಲಿ?
ಆಯ್ತು, ಬಂದ್ ಮಾಡಮ್ಮ. ಪಲ್ಯ ಮಾಡ್ಲತ್ತಾರ. ಅದಕ್ಕೆ ಫಸ್ಟಿಗೆ ಇಲ್ಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಾರ ಮಿಕ್ಸಿ ಜಾರ್ದಾಗ. ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ತಾರೆ ಈಗ ಅದು.
ಹ್ಞೂಪ್ಪ, ಇದು ಬೆಳ್ಳುಳ್ಳಿ ಅದು ಹಾಕೊಂಡು ಕಿಸಿಂದು ಉಳ್ಳಾಗಡ್ಡಿ ಅದು ಹಾಕಿ ಚಂದನೆ ಪಲ್ಯ ಮಾಡ್ತೀನಪ್ಪ, ಕಾಳು ಪಲ್ಯ. ರೊಟ್ಟಿ ಬಕ್ಕುಳವಕ್ಕ ಇದು ಆಯಿತು, ಚಪಾತಿ ಮಾಡಬೇಕು.
ಕಾಳು ಪಲ್ಯ. ಚಪಾತಿ ಯಾಕೆ ಮಾಡ್ತೀವಿ, ರೊಟ್ಟಿ ಅವಲ್ಲ?
ಹ್ಞೂ, ರೊಟ್ಟಿ ಸದ್ಯವ.
ನಿನ್ನೆ ಮಾಡಿದಲ್ಲ ರೊಟ್ಟಿ.
ಹ್ಞೂ, ಅದಕ್ಕಂತೇಳಿ.
ಅದು ಕಾಳು ಪಲ್ಯ ರೊಟ್ಟಿದಾಗ ಮಸ್ತ್ ಟೇಸ್ಟ್ ಕೊಡ್ತದ ನೋಡ್ರಿ.
ಚಂದ ಟೇಸ್ಟ್ ಕೊಡ್ತದೆ. ಹ್ಞೂ.
ಚಪಾತಿಗಿನ್ನ ರೊಟ್ಟಿದಾಗೆ ಹಾಗೆ ಹೆಲ್ದಿ ಅವೆಲ್ಲ ಕಾಳು ಪಲ್ಯಗಳೆಲ್ಲ ತಿನ್ನಬೇಕು.
ಹಾಂ. ಹ್ಞೂ. ಉಪ್ಪು, ಟೊಮೆಟೊ.
ಟಮಾಟ ಬಿ ಅದ್ರ ಹಾಕ್ಬೇಕು.
ಹ್ಞೂ, ಈ ಥರ ಡಿಫ್ರೆಂಟ್ ಮಾಡಮ್ಮ ಕಡೆ ಬರೀ ಅದೇನು ಮಾಡೋದು.
ಇವತ್ತು ನಾವೊಮ್ಮೆ ಸ್ವಲ್ಪ ಡಿಫ್ರೆಂಟೇ ಮಾಡತ್ತಾರ. ಇದು ಕಾಳು ಪಲ್ಯ, ಇದೆಲ್ಲ ಮಿಕ್ಸ್ ಅದ ನೋಡ್ರಿ ಕಾಳು. ಇಲ್ಲಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಮತ್ತು ಒಂದು ಟಮಾಟ ಕಟ್ ಮಾಡಿ ಹಾಕೊಂಡಾರ. ಈಗ ಇದಕ್ಕೆ ಮಿಕ್ಸಿ ಮಾಡ್ತಾರೆ ನಮ್ಮ ಮಮ್ಮಿ.
ಆಯ್ತಪ್ಪ.
ತೋರ್ಸ ಎಷ್ಟು ಸಣ್ಣ. ಈ ಥರ ಸಣ್ಣ ಪೇಸ್ಟ್ ಮಾಡ್ಕೋಬೇಕು. ಮಮ್ಮಿ ಪಲ್ಯ ಕುಕ್ಕರ್ದಾಗ ಮಾಡತ್ತಾರ, ಎದಕ್ಕಂದ್ರೆ ಕಾಳು ಕುದಿಬೇಕಲ್ಲ ಜಲ್ದಿ, ಅದಕ್ಕಂತ ಯಾವಾಗ ಭೀ ಕಾಳು ಪಲ್ಯ ಕುಕ್ಕರ್ದಾಗೆ ಮಾಡಬೇಕು.
ಅವು ಕಾಳು ಜಲ್ದಿ. ಹಾಂ, ಕುಕ್ಕರ್ನಾಗೆ ಮಾಡ್ಬೇಕು. ಎಣ್ಣೆ ಹಾಕ್ತೀನಿ ನಾನು.
ಇವಾಗ ಇಲ್ಲಿ ಎಣ್ಣೆ ಕಾಯ್ತದ, ಇಲ್ಲಿ ಜೀರಿಗೆ ಸಾಸ್ವೆ ಹಾಕ್ಲತ್ತಾರ ಫಸ್ಟ್. ಸೊ ಅದು ಜೀರಿಗೆ ಸಾಸ್ವೆ ಕಲರ್ ಚೇಂಜ್ ಆಗತ್ತನ ಹಾಗೆ ಫ್ರೈ ಮಾಡ್ಕೋಬೇಕು, ಇಲ್ಲಾಂದ್ರೆ ಹಾಗೆ ಅದು ಟೇಸ್ಟ್ ಕೊಡಲ್ಲ.
ಕಚ್ ಕಚ್ ಅಂತ ಹಸಿವು ಬಾಯಾಗ ಚಂದ ಅನ್ಸಲ್ಲ ಅದು.
ಹಸಿ ಅನಿಸ್ತಾವಲ್ಲ, ಅದಕ್ಕಂತ ಟೇಸ್ಟ್ ಭೀ ಕೊಡಲ್ಲ. ಸ್ವಲ್ಪ ಚಲೋ ಫ್ರೈ ಆಗ್ಬೇಕದ, ಹಂಗಂದ್ರೆ ಟೇಸ್ಟ್ ಕೊಡ್ತದ.
ಸೊ ಇವಾಗ ಇಲ್ಲಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಯಾರ ಮಮ್ಮಿ, ಉಳ್ಳಾಗಡ್ಡಿ ಮತ್ತು ಕರಿಪತ್ತ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ. ಇದು ಕೊತ್ತಂಬರಿ ನಾನು ನಿನ್ನೆ ಬ್ಲಿಂಕಿಟ್ಲಿಂತ ಅದು ತರ್ಸೀನಿ, ಬನಾನಾ ಸಂಗಟ ಅದು. ಇಲ್ಲಿ ಅದು ಮಿಕ್ಸಿ ಮಾಡ್ಕೊಂಡಿದ್ದೇವಲ್ಲ, ಅದು ಪೇಸ್ಟ್ ಹಾಕ್ಬೇಕು ನಾವು. ಮತ್ತು ಕೊತ್ತಂಬರಿ ಇದ್ದಿದ್ದಿಲ್ಲ ಮನೆ, ಎಲ್ಲ ಅಡುಗೆಗೆ ಕೊತ್ತಂಬರಿ ಇದ್ದರೆ ಸ್ವಲ್ಪ ಟೇಸ್ಟ್ ಕೊಡ್ತದಲ್ಲ, ಅದಕ್ಕಂತ ಅದು ತರಿಸ್ದೆ.
ನೋಡಿ ಪೂರಾ.
ಏ, ಇದ್ದಿದ್ದಿಲ್ಲಮ್ಮ.
ಯಾಕತ್ತಿ ಇನ್ನ ಈಗ ನೋಡಿದ್ರಲ್ಲ.
ಅದು ಪೂರ್ತಿ ಖರಾಬ್ ಆಗ್ಯದ, ಚಲೋ ಇದ್ದಿದ್ದಿಲ್ಲ.
ಅದೇ ಗಡಿ ಗಡಿ ಕರೆಂಟ್ ಹೋದ.
ವಾವ್, ಎಷ್ಟು ಚಲೋ ಕಾಣತ್ತದಲ್ಲ ಇದು.
Green chilli.
So ಇಲ್ಲಿ ಎಲ್ಲ ಉಳ್ಳಾಗಡ್ಡಿ ಇದು ಕಟ್ ಮಾಡಿ ಇಟ್ಟಿದ್ದಾವಲ್ಲ, ಈಗ ಅದಿಷ್ಟು ಹಾಕೋಬೇಕು ಉಳ್ಳಾಗಡ್ಡಿ. ಸೊ ಇದು ಉಳ್ಳಾಗಡ್ಡಿ ಎಷ್ಟು ಕಟ್ ಮಾಡ್ಕೊಂಡು ಮಮ್ಮಿ ನೀ?
ಎರಡು.
ಎರಡು ದೊಡ್ಡ ಅಲ್ಲ?
ಉಳ್ಳಾಗಡ್ಡಿ ಇದ್ರೆ ಟೇಸ್ಟ್.
ಸೊ ಎರಡು ದೊಡ್ಡ ಉಳ್ಳಾಗಡ್ಡಿ ಕಟ್ ಮಾಡ್ಬೇಕು ನೋಡಿ.
ಸ್ವಲ್ಪ ಉಳ್ಳಾಗಡ್ಡಿ ಇದ್ರೆ ಟೇಸ್ಟ್ ಬರ್ತದೆ ಪಲ್ಯ. ಇದು ಕಾಳಿನ ಪಲ್ಯಗಳಿಗೆ ಬಟ್ ಆಯ್ತು, ಉದ್ರಬೇಳೆ ಅವಕ್ಕೂ.
ಬ್ಯಾಳಿ ಆಗಲಿ, ಕಾಳಿನ ಪಲ್ಯ ಆಗಲಿ, ಉಳ್ಳಾಗಡ್ಡಿ ಜಾಸ್ತಿ ಇದ್ರೆ ಟೇಸ್ಟ್ ಕೊಡ್ತದ್ರಿ ಪಲ್ಯ.
ಕಾಳು ಹಾಕ್ತೀನಿ ಅಂತ ತೊಳ್ಕೊಬೇಕು.
ಇಲ್ಲ ಒಮ್ಮೆ ಕಾಳು ಅದು ತೊಳೆದಿಟ್ಟಾರದು. ಇವಾಗ ಇಲ್ಲಿ ಅದು ಕಾಳು ಹಾಕ್ಲತ್ತಾರ ಒಮ್ಮೆ ಎಲ್ಲ. ಸೊ ಇದು ಮಸ್ತ್ ಟೇಸ್ಟ್ ಆಗ್ತದೆ ಪಲ್ಯ. ರೊಟ್ಟಿ ಜೊತೆ ಪರ್ಫೆಕ್ಟ್ ಕಾಂಬಿನೇಷನ್.
ರೊಟ್ಟಿಗೆ ಕರೆಕ್ಟ್ ಬರ್ತದೆ. ಇದು ಮಾಡ್ಕೋಬೇಕು. ಸ್ವಲ್ಪ ಇನ್ನೊಂದು ಜರ ನೀರು ಹಾಕೋಬೇಕು.
ಇನ್ನೊಂದು ಸ್ವಲ್ಪ ನೀರು.
ಕುದಿಬೇಕಲ್ಲ.
ಸೊ ಇಲ್ಲಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಲತ್ತಾರ ಮಮ್ಮಿ. ಸ್ವಲ್ಪ ಹಾಕ್ರೆ, ಹೆಚ್ಚಿಗೆ ಭೀ ಹಾಕ್ಲಕ್ಕೆ ಹೋಗ್ಬೇಡ್ರಿ. ಮತ್ತು ಭಾಳ ರಸ ಗ್ರೇವಿ ಇದು ಆಗ್ತದೆ, ಸುಮ್ಮ ಸ್ವಲ್ಪ ಇರಬೇಕು.
ಅಡಿಗೆ ಕುಕ್ಕರ್ ಹಚ್ಚದ ಅದು ಹಂಗೆ ಯಾಕಂತ ತೊಳೆದಿಲ್ಲ.
ಆಯ್ತು ನೋಡ್ರಿ, ಇದು ಎಷ್ಟು ಸೀಟಿ ಕೂಗಿಸ್ಕೋಬೇಕು ಮಮ್ಮಿ?
ಮೂರಕ್ಕೆ ನಾಲ್ಕು.
ಮೂರು ಇಲ್ಲಾಂದ್ರೆ ನಾಲ್ಕು ಸೀಟಿ ಕೂಗಿಸ್ಕೋಬೇಕು, ಅಲ್ಲಿಂದ ರೆಡಿ ಆಗಿರ್ತದೆ ನಮ್ಮ ಪಲ್ಯ. ಬರ್ರಿ, ಆಮೇಲೆ ಸಿಗಮಂತ. ಇಲ್ಲಿ ನಮ್ಮ ಸುಂದ್ರು ಅವ್ರು ಭೀ ರೆಡಿಯಾಗಿ ಬಂದು ಕುಂತಾರ ಇವಾಗ ಸ್ನಾನ ಮಾಡಿಕೊಂಡು. ಟೈಮ್ ನೋಡ್ರಿ ಎಷ್ಟು, 1 ಆಲತ್ತದ ಟೈಮ್. ಸೊ 1ಕ್ಕಂಗೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಕುಂತಾಳ. ಭಾಳ ಜಲ್ದಿ ಮಾಡಿ ಸ್ನಾನ ಯಾಕೆ?
ನಂಗೆ ಫೋಟೋಶೂಟ್ ಮಾಡೋದ.
ಓ, ಇವತ್ತು ನಮ್ಮ ತಂಗಿ ಫೋಟೋಶೂಟ್ ಭೀ ಮಾಡ್ಲತ್ತಾಳಂತ. ಭಾಳ ದಿನ ಆದ್ಮೇಲೆ ಮಾಡತ್ತಾಳ ಸ್ಯಾರಿ ಹಾಕೊಂಡು.
ಎಷ್ಟು ತಿಂಗಳೇ ಅದು?
ತಿಂಗಳು ಆಲ್ಮೋಸ್ಟ್ ವರ್ಷ ಆಯ್ತನು. ಸ್ಟಾರ್ಟ್ ಆಲತ್ತದ. How are you feeling?
ಏನ್ ಫೀಲಿಂಗ್ ಇಲ್ಲ, ಫಾಲಿಂಗ್ ಇಲ್ಲ. ನಾಡ್ ಈಗ ಹೋದೆವು ಅಂತಂದ್ರೆ 3 ದಿನ ಆಗೋಣ ಸಂಡೇ ಇರ್ತದೆ, ಅದು ಒಂದು ಖುಷಿ ಅದ. ಸಂಡೇ ಆಗೋಣ ಮತ್ತೆ ದಿವಾಲಿ ಚುಟ್ಟಿ ಸಿಗ್ತಾವಲ್ಲ, ಅದು ಒಂದು ಖುಷಿ ಸಲ ಅಟ್ಟೆ ಹೋದಂಗದ.
ಪಪ್ಪ ಚಲೋ ಇದು ಮಾಡ್ಯಾರ ಬಿಡ, ಮ್ಯಾಲ ಶೆಮ್ಯಾನ ಇದು ಮಾಡ್ಯಾರ ನೋಡ.
ಸೊ ದಿವಾಲಿ ಹಾಲಿಡೇಸ್ ನಮಗೆ ಇನ್ನೂ 2 ವೀಕ್ಸ್ ಆದ್ಮೇಲೆ ಸಿಗ್ತದಲ್ಲ. ಸೊ ದಿವಾಲಿ ಯಾವಾಗ ಸ್ಟಾರ್ಟ್ ಅದ ಅಂತಂದ್ರೆ 20
ಇನ್ನ 2 ವೀಕ್ಸ್ ಅಲ್ಲ, 1 ವೀಕ್ ಆದ್ಮೇಲೆ.
ಒಂದು ವಾರನೇ ಏನು?
1 ವೀಕ್ ಆದ್ಮೇಲೆ.
ನಾಳೆಗೆ 8 ಅದ ನೋಡಲಿ, 8.
ಇವೇನ್ 3 ಡೇಸ್ ಹಿಡಿತಿ ಆಯ್ತು, ಇದು 1 ವೀಕ್ ಆಯ್ತು, ಇಲ್ಲಿ ಚುಟ್ಟಿನೇ ಸಿಗ್ತಾವಿಲ್ಲಿ.
ಈಗ ಅದೊಂದು ಚುಟ್ಟಿ ಸಲಕ್ಕೆ ವೇಟ್ ಮಾಡತ್ತೀನಿ. ಹಾಂ ಮಮ್ಮಿ, ಹೇಳಿ, ನಾಳೆಗೆ ನಮ್ಮ ಸ್ಕೂಲ್ ಸ್ಟಾರ್ಟ್ ಅದ, ಏನು ಖುಷಿ?
ಖುಷಿ ಇದ್ದಿ ನೋಡಪ್ಪ ನಾನು.
ಯವ್ವ, ಕೇಳಕ್ಕಿನ್ನ ಮುಂಚೆ ನಮ್ಮ ಮಮ್ಮಿ ಆಲ್ರೆಡಿ.
ನಾರ ಖುಷಿ ಇದ್ದೀನಿ, ಯಾಕಂತ ಇಟ್ಕೋ.
ಹಾಂ, ಯಾಕ?
ಹಾಂ, ಸ್ಕೂಲಿಗೆ ಹೋದ್ರಂದ್ರೆ ಬೆಳಗ್ಗೆ ಟಿಫನ್ ಆಗ್ತದ, ಹಾಂ, ಮಧ್ಯಾಹ್ನ ಊಟ ಆಗ್ತದ, ಮತ್ತು 5:30 ಬಂದರೆ ಎಂತ ಸ್ನ್ಯಾಕ್ಸ್ ತಿಂತೀರಿ, ಮತ್ತು ರಾತ್ರಿ 9 ಗಂಟೆ ಊಟ ಮಾಡ್ತೀರಿ.
ಹಾಂ, ಅದು ಭೀ ಖರೆ. ಕರೆಕ್ಟ್ ಆತು.
ಎಲ್ಲ ಅಡುಗೆ ಎಲ್ಲ ನಮ್ಮ ಮನೇಲಿ ಕಲಾಸ ಆಗ್ತದ ಬಟ. ಇದೇನು ಒಂದು ವೀಕ್ ಏನು ಮನೆಗೆ ಇದ್ದೀರಲ್ಲ, ಎಲ್ಲ ಅಡುಗೆ ಒಯ್ಯೋದು ಹಿಂದೆ ಹಾಕೋದು,
ಒಗಟದು.
ಅಡುಗೆ ಮಾಡೋದು ಇಡೋದು, ಉಣು ಬಾ ಚೈತು ಊಟ ಮಾಡ್ಬಾ, ಬಾ ಹರ್ಷ ಊಟ ಮಾಡು.
ನಾ ಮಾಡಿನಲ್ಲಮ್ಮ.
ಏನು ಮಾಡಿದೆಪ್ಪ ಒಂದು.
ನೋಡ್ರಿ, ಎಷ್ಟು ಖುಷಿ ಅದ ನಾಳೆಡ್ ನಾವು ಸ್ಕೂಲಿಗೆ ಹೋಲತ್ತೀವಂತ.
ಫುಲ್ ಛಲ ಕಲತ್ತದ ನಾಳೆ ನಮ್ಗೆ.
ಯಾಕಂದ್ರೆ ನಾವು ಲೇಟ್ ಮಾಡಿ ಹೇಳ್ತೀವಲ್ಲ, ಕರೆಕ್ಟ್ ಟೈಮಿಗೆ ನಮ್ಮ ಬ್ರೇಕ್ಫಾಸ್ಟ್ ಬೆಳಗ್ಗೆ ಇದು ಆಗಲ್ಲ. ಏನಂತಾರ ದಿನ ನೋಡ್ರಿ, ಇಷ್ಟೊತ್ತು ಈಗ ಬಂದಲ್ಲತ್ತದ. ಲೇಟ್ ಏನಂತಾರೆ, ಎದ್ದೇಳೋದೇ ಲೇಟ್ ಮಾಡಿ ಅದ್ರೊಳಗೆ ಊಟ ಬ್ರೇಕ್ಫಾಸ್ಟೇ ನಮಗೆ ಯಾವಾಗ ಒಂದಕ್ಕೆ ಹಂಗೆ ಆಗ್ತದೆ, 1, 1:30.
ಹ್ಞೂ ಮತ್ತು
ಸೊ ಒಂದೇ ಊಟ ಆಗ್ತದೆ, ಮತ್ತು ಡೈರೆಕ್ಟ್ ರಾತ್ರಿಗೆ. ಅದಕ್ಕಂತ ನಮ್ಮ ಮಮ್ಮಿ ಅದೇ ಹೇಳ್ತಾರೆ, ನಿಮ್ಗೆ ಸ್ಕೂಲ್ ಇದ್ದರೆ ಚಲೋ, ನೀವು ಸ್ಕೂಲಿಗೆ ಹೋದರೆ ಚಲೋ ಅನ್ಕೇಸಿ. ಸೊ ಅದು ಭೀ ಒಂದು ರೀತಿಲಿ ಕರೆಕ್ಟೇ ಅದ, ರುಟೀನ್ ಎಲ್ಲ ಕರೆಕ್ಟ್ ಇರ್ತದೆ, ನಮ್ಮ ಹೆಲ್ತ್ ಭೀ ಕರೆಕ್ಟ್ ಇರ್ತದೆ. ಇಲ್ಲಾಂದ್ರೆ ಊಟದ ಸ್ಕಿಪ್ ಆಗ್ತದಲ್ಲ. ಯಾರೆಲ್ಲ ನಮ್ದು ವಿಡಿಯೋ ಹೊಸಬರು ನೋಡ್ಲತ್ತೀರಿ, ಚಾನಲ್ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಇಲ್ಲಿ ಒಂದು ಚೀಟಿ ಆಯಿತು. ನಮ್ಮ ತಂಗಿ ಇಲ್ಲಿ ಚಾ ಕಿಡ್ಲತ್ತಾಳ. ಇಲ್ಲಿ ನೋಡ್ರಿ, ಈಕಿನ ಚಾಯ್ ಪತ್ತಿ ಹಾಕೋದು ಏನಾರ ಒಂದು ಸ್ಟೈಲ್ ಮಾಡ್ಕೋತಾನೆ ಇರ್ತಾಳ. ಎರಡನೇ ಚೀಟಿ. ಇವಾಗ ನಮ್ಮ ಪಪ್ಪ ಜಸ್ಟ್ ಪೂಜಾ ಮುಗಿಸ್ಕೊಂಡ್ರು. ಹೆಂಗೋ ನೈವೇದ್ಯ ಇದು ಖೀರ್ ಬಿ ರೆಡಿ ಆಗ್ಯದಲ್ಲ, ಖೀರ್ ಅಂತ ಅಕ್ಕಿ ಪಾಯಸ ರೆಡಿ ಆಗ್ಯದಲ್ಲ. ಸೊ ಈಗ ದೇವರಿಗೆ ನೈವೇದ್ಯ ಇಡಮಂತ. ಇದು ನೋಡ್ರಿ ಈಗ ಎಷ್ಟು ಗಟ್ಟಿ ಆಗ್ಯದ. ಅವಾಗ ಹೆಂಗಿತ್ತು, ಇವಾಗ ನೋಡ್ರಿ ಹಿಂಗಿರ್ಬೇಕಿದ್ರ ಕನ್ಸಿಸ್ಟೆನ್ಸಿ.
ಅದು ಇದು ಎಲ್ಲಪ್ಪ, ಇದು ಪ್ಲಾಸ್ಟಿಕ್ ಇತ್ತಲ್ಲ, ಅದ್ರಾಗ ಏನಂತ ಹೇಳಿದೀನಿ.
ಸೊ ಇದು ನಮ್ಮ ದೇವ್ರಿನ ಪ್ಲೇಟ್ ಅದ. ಯಾವಾಗ ಭೀ ಇದ್ರಾಗೆ ಇಡ್ತೀವಿ ಪ್ರಸಾದ. ಸಮ್ಟೈಮ್ಸ್ ನಾವು ಇದು ಯೂಸ್ ಭೀ ಮಾಡ್ತೀವಿ ಚಟ್ನಿ ಸಲಕಂತ, ಎದಕ್ಕಂದ್ರೆ ಚಲೋ ಅದಲ್ಲ ಅದಕ್ಕಂತ. ಅಯ್ಯೋ, ನಾನೇ ಇಡ್ಲಿ? ಇಲ್ಲ ಇಡ್ಲಿ.
ಒಂದು ಪ್ಲೇಟ್
Speak something. ಇಲ್ಲಿ ನನ್ನ ತಂಗಿ ಟೇಸ್ಟ್ ಮಾಡಿ ಹೇಳ್ತಾಳೆ ಹೆಂಗಾಗ್ಯದ ಅಕ್ಕಿ ಪಾಯಸ ಅಂತ.
ಆಕಿನ ಫೇವ್ರೇಟ್ ಅದು.
ಮಸ್ತ್ ಕಾಣತ್ತದ.
ಕಿಶ್ಮಿಶ್ ಏನ್ರ ಹಾಕಿರೇನು?
ಏನಿಲ್ಲ, ಬರೇ ಕಾಜು ಬಾದಾಮ್ ಅದ.
ನಿನ್ ಸಲಕ್ಕೆ ಕಿಸ್ಮಿಸ್ ಹಾಕಲ್ಲ ನಾವು, ಎಲ್ಲ ಗೊತ್ತದ.
ಭಾರಿ.
ಮಸ್ತ್ ಆಗ್ಯದಲ್ಲ? ನೋಡಿದ್ರೆ ಗೊತ್ತಾಗತ್ತದ ಹಂಗೆ ಅದ್ರ ಸ್ಮೆಲ್. ಸೊ ಇದು ರೆಸಿಪಿ ನಾ ಶಾರ್ಟ್ಸ್ ರೀಲ್ ಆಗಿ ಭೀ ಬಿಡ್ತೀನಂತ. ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ ಹೆಂಗಾಗ್ಯದಂತ. ಹಂಗೆ ನೀವು ಭೀ ಒಂದ್ಸಲ ಟ್ರೈ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗಿರ್ತದ. ನೀವು ದೇವ್ರಿಗೆ ಭೀ ಇಡ್ಬೋದು. ಸೊ ದೇವ್ರಿಗೆ ಭೀ ಇಡ್ಬೋದು ನೀವು ನೈವೇದ್ಯ ಅಂದ್ಕೇಸಿಂದ. ಮಸ್ತ್ ಟೇಸ್ಟ್ ಆಗಿರ್ತದ, ಒಂದ್ಸಲ ಟ್ರೈ ಮಾಡಿರಿ. ಆಯ್ತು ನೋಡ್ರಿ ಪಲ್ಯ. ಈಗ ನಮ್ಮ ಮಮ್ಮಿ ಕುಕ್ಕರ್ ತೆಗಿಲತ್ತಾರ ಡಕ್ಕನ. ನೋಡಣ ಬರ್ರಿ ಪಲ್ಯ ಆಗ್ಯದೇನ ಆಗಿರ್ತದೆ, ಯಾಕಂದ್ರೆ ಮೂರ್ನಾಲ್ಕು ಸಿಟಿ ಇದು ಮಾಡಿರ್ತದಲ್ಲ.
ವಾವ್, ಮಸ್ತ್ ಆಗ್ಯದ ನೋಡಪ್ಪ.
ಸ್ಮೆಲ್ ಭೀ ಘಮ ಘಮ ಅಲ್ಲತ್ತದ, ಭಾರಿ ಆಗ್ಯದ ಪಲ್ಯ. ಸೊ ಇದು ಪಲ್ಯರೇ ನೀವು ಮಸ್ಟ್ ಟ್ರೈ ಮಾಡಲೇಬೇಕು, ಎದಕ್ಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಕಾಣತ್ತದ, ಟೇಸ್ಟ್ ಭೀ ಭಾರಿ ಆಗಿರ್ತದ. ಇಲ್ಲಿ ಬಿಗ್ ಬಾಸ್ ಭೀ ನೋಡ್ಲತ್ತೀವಿ. ಹಚ್ಚಾರ. ಸೊ ಆಯ್ತು ನೋಡ್ರಿ, ಎಲ್ಲ ಪೂಜೆ ಎಲ್ಲ ಕಂಪ್ಲೀಟ್. ಇದು ಇತ್ತು ಇವತ್ತಿನ ವ್ಲಾಗ. ಪೂಜಾ ಕಂಪ್ಲೀಟ್ ಆಯಿತು. ನಮ್ಮ ಮಮ್ಮಿ ಅಡುಗೆ ಭೀ ಎಲ್ಲ ಕಂಪ್ಲೀಟ್ ಮಾಡಿದ್ರು, ಎಲ್ಲ ಮುಗೀತು. ಪಾಯಸ ಮತ್ತು ಅನ್ನ ಭೀ ಆಯಿತು, ಪಲ್ಯ ಮತ್ತು ಈಗ ಪಾಯಸ ಶಾರ್ಟ್ಸ್ ರೀಲ್ ಬಿಡ್ತೀನಂತ, ಹೋಗಿ ನೋಡ್ರಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಸೊ ಅದೇ ರೆಸಿಪಿ ನೀವು ಭೀ ಒಂದ್ಸಲ ಟ್ರೈ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗಿರ್ತದೆ. ಸೊ ಯಾರೆಲ್ಲ ಹೊಸೊಬ್ಬರು ನನ್ನ ಚಾನಲ್, ನನ್ನ ವಿಡಿಯೋ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್, ಶೇರ್, ಕಮೆಂಟ್ ಮಾಡಿರಿ. Bye, thank you.